ಮತ್ತೊಂದು ಸ್ಯಾಂಟ್ರೋ ಕಾರ್ ಇದೆ, ನೋಡ್ತಾ ಇರ್ಬೋದು ಇವ್ರ ಹತ್ರ. ಸರ್, ಇದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಸ್ಯಾಂಟ್ರೋ ಬಂದು 2003. FC insurance fresh.
Fresh ಆಗಿದೆ.
ಫ್ರೆಶ್ ಆಗಿದೆ ಗಾಡಿ. ಮಂಡ್ಯ ಪಾಸಿಂಗ್ ಗಾಡಿ, KA 11, second owner ಗಾಡಿ ಇದು. ಈ ಗಾಡಿ ಬಂದು ಸರ್, ನಿಮಗೆ ಒಂದು ಮಾಮೂಲಿ ಒಂದು ಆಕ್ಟಿವಾ ತಗೋಬೇಕಾದ್ರೆ 1.25 ಲಕ್ಷ ಕೊಡಬೇಕು. 1.25 ಲಕ್ಷ ನಾನು ನಿಮ್ಗೆ ಗಾಡಿ ಕೊಡ್ತೀನಿ.
1,25,000ಕ್ಕೆ ಗಾಡಿ ಕೊಡ್ತೀರಾ?
ಹೊಸ ಗಾಡಿ ಒಂದು ಟೂ ವೀಲರ್ ತಗೋ 1.25 ಲಕ್ಷ ಬೇಕು.
ಹೌದು.
5 ಸೀಟರ್ ಗಾಡಿ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ. ಈಗ ನಾನು ಈ ಗಾಡಿ ಆಲ್ರೆಡಿ ಕೊಡ್ತೀನಿ.
ಓಕೆ ಸರ್, ಓಕೆ ಸರ್. ನೋಡ್ಬೋದು, ಗಾಡಿ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್ ಗಾಡಿ.
ಯಾವುದೇ ಡೆಂಟು ಸ್ಕ್ರ್ಯಾಚು ಏನೂ ಇಲ್ಲ, ತುಂಬ ನೀಟಾಗಿದೆ ಗಾಡಿ. ಹಾಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ.
ಸಿಸ್ಟಮ್ ಇದೆ ಇದು.
ನಾಲ್ಕು ಪವರ್ ವಿಂಡೋ ಬರುತ್ತೆ, ಒಂದು ಬೇಸಿಕ್ ಮ್ಯೂಸಿಕ್ ಸಿಸ್ಟಮ್ ಇದೆ, ಹಾಗೆ ಲೆದರ್ ಸೀಟ್ಸ್ ಕೂಡ ಇದೆ, ನೋಡ್ತಾ ಇರ್ಬೋದು. ತುಂಬ ನೀಟಾಗಿದೆ ಗಾಡಿ. ಲೋ ಬಜೆಟಲ್ಲಿ ಯಾರು ಕಾರ್ ಹುಡುಕ್ತಾ ಇರೋರಿದ್ರೆ ಈ ಗಾಡಿನ ಪ್ರಿಫರ್ ಮಾಡ್ಬೋದು. ಹಾಗೆ ಇನ್ನೊಂದು swift ಇದೆ, ನೋಡ್ತಾ ಇರ್ಬೋದು. ತುಂಬ ಜನ swift ಹುಡುಕ್ತಾ ಇರ್ತೀರ. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಮಾರುತಿ swift ಬಂದು 2013, ಸೆಕೆಂಡ್ ಓನರ್, 79,000 ಓಡಿದೆ ಗಾಡಿ ಇದು. 79 ಓಡಿದೆ ಗಾಡಿ. ಗಾಡೀಲಿ ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಇದೆ. ಈ ಗಾಡಿ ಬಂದು ಸರ್, ನಾವು ಫೈನಲ್ ಒಂದು ಪ್ರೈಸ್ ಇದಕ್ಕೆ 4.5 ಲಕ್ಷ ಹೇಳ್ತಾ ಇದ್ದೀವಿ. 4.25 ಲಕ್ಷ ಕೊಡ್ತೀವಿ ಸರ್.
4,25,000ಕ್ಕೆ ಕೊಡ್ತೀರಾ.
ಕೊಡ್ತೀವಿ ಸರ್.
ಡೀಸೆಲ್ ವೆಹಿಕಲ್ ಅಲ್ವಾ sir?
Sir, diesel vehicle.
Diesel vehicle ನೋಡ್ತಾರೆ, ಒಳ್ಳೆ ಮೈಲೇಜ್ ಕೂಡ ಬರುತ್ತೆ.
Tyre ಗೀರೆಲ್ಲ ಹೊಸ್ತಿದೆ.
ಬ್ರ್ಯಾಂಡ್ ನ್ಯೂ ಟೈರ್ ಇದೆ, halogen head lamp, fog lamp ಸಿಗುತ್ತೆ.
ಓಪನ್ ಇದು ಹಾಕಿಲ್ಲ ಬಂದು.
ಹಾಗೆ ಮಿರರ್ ಇಂಡಿಕೇಟರ್ಸ್ ಕೂಡ ಬರುತ್ತೆ. ಬಾಡಿ ಲೈನ್ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ತುಂಬ ನೀಟಾಗಿದೆ, ಯಾವುದೇ ಡೆಂಟ್ ಸ್ಕ್ರ್ಯಾಚು ಏನೂ ಇಲ್ಲ, ಅಷ್ಟು ನೀಟಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಬೋದು. ಇದಕ್ಕೆ 4 ಡೋರ್ ಪವರ್ ವಿಂಡೋಸ್ ಬರುತ್ತೆ, ಲೆದರ್ ಸೀಟ್ ಸಿಗುತ್ತೆ. ಹಾಗೆ ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋಂಥ ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ಸಿಗುತ್ತೆ. ಈಗ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ವೇರಿಯಂಟ್ ಇರುತ್ತೆ ನೋಡ್ತಾ ಇರೋ ಸೀಟ್ಸು ತುಂಬ ಚೆನ್ನಾಗಿದೆ, ಒಳ್ಳೆ ಕ್ಲಾಸ್ ಗಾಡಿ ಅಂತಲೇ ಹೇಳ್ಬೋದು. ಇವ್ರ ಹತ್ರ ಪ್ರತಿಯೊಂದು ಸರ್ಟಿಫೈಡ್ ವೆಹಿಕಲ್ ಸಿಗುತ್ತೆ. VDI diesel, ಆರಾಮಾಗಿ 20ಯಿಂದ 22ವರೆಗೂ ಮೈಲೇಜ್ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ನೀವು. ಸರ್, ಇನ್ನೊಂದು innova cresta ಇದೆ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, Innova ಕ್ಯೂಸರ್ 2.8 ಆಟೋಮೆಟಿಕ್ ಇದು. 2016, single owner.
Automatic transmission.
Automatic transfer, auto transfer 2.4 ಇದು, 8 Z ಇದು.
Okay, 2.8 ಲೀಟ್ರು,
ಟಾಪ್ ಎಂಡ್ ಮಾಡಲು ಗಾಡಿ. ಆಮೇಲೆ ಇದು ಬಂದು ಗಾಡಿ ಸಿಂಗಲ್ ಓನರ್, 1,57,000 ಹೊಡಿದೆ ಸರ್.
1,57,000 ಕಿಲೋಮೀಟರ್ ಜೆನ್ಯೂನ್ ಓಡಿದೆ.
Fully showroom, genuine showroom
Up to date showroom service, showroom history ಕೂಡ ಈ ಗಾಡಿಗೆ ಸಿಗುತ್ತೆ.
ಇದೆ ಸರ್.
ಓಕೆ, ಈ ರೇಟ್ ಏನು ಹೇಳ್ತಿದ್ದೀರಾ ಸರ್?
ಇದು ಸರ್, ಇದು ನಾವು ಎಲ್ಲರಿಗೂ 18 ಲ್ಯಾಕ್ ಹೇಳ್ತಾ ಇದ್ದೀವಿ. ನಿಮ್ಮ ಕಡೆಯಿಂದ ಬಂದರೆ ನಾವು ನಿಮಗೆ ಫೈನಲ್ ಆಗಿ ಒಂದು 1780, 1780 ಕ್ಲೋಸ್ ಮಾಡಿಕೊಡ್ತೀವಿ.
17,80,000ಕ್ಕೆ ಕ್ಲೋಸ್ ಆಗುತ್ತೆ. ನೋಡ್ತಾ ಇರ್ಬೋದು, ಆನ್ ಟೇಬಲ್ ಬಂದರೆ ಇನ್ನೂ ಕೂಡ ನೆಗೋಷಿಯಬಲ್ ಆದರೂ ಆಗ್ಬೋದು.
ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಬಂದು innova cresta ಹುಡುಕ್ತಾ ಇರೋರಿದ್ರೆ ಆಟೋಮೆಟಿಕ್ ಟ್ರಾನ್ಸ್ಮಿಷನು, ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಬರುತ್ತೆ, ಫಾಗ್ ಲ್ಯಾಂಪ್ ಬರುತ್ತೆ, ಹಾಗೆ ಕಂಪ್ನಿ ಮ್ಯಾಗ್ವಿಲ್ ಸಿಗುತ್ತೆ. ಟೈರ್ ಕಂಡೀಷನ್ ಕೂಡ ನೋಡ್ತಾರೆ, ಅಪ್ ಟು 90%ವರೆಗೂ ಟೈರ್ ಕಂಡೀಷನ್ ಕೂಡ ಇದೆ. ಹಾಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
AC, power steering, power windows, ಹಾಗೆ ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಕೂಡ ಬರುತ್ತೆ. Electrical adjustable mirror with auto folding option ಕೂಡ ಸಿಗುತ್ತೆ. ಬಟನ್ ಸ್ಟಾರ್ಟ್ ಸಿಗುತ್ತೆ. ಒಳ್ಳೆ ಕ್ವಾಲಿಟಿ ಇರುವಂಥ ಲೆದರ್ ಸೀಟ್ಸ್ ಹಾಕ್ಸಿದ್ದಾರೆ, ನೋಡ್ತಾ ಇರ್ಬೋದು. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಬಾಡಿ ಲೈನು ಅಷ್ಟೇ, ಯಾವುದೇ ಡೆಂಟ್ ಸ್ಕ್ರ್ಯಾಚ್ ಏನೂ ಇಲ್ಲ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಹೆಡ್ರೆಸ್ಟ್ TV ಕೂಡ ಇದೆ, ಮಾನಿಟರ್ ಕೂಡ ಇದೆ ಇದರಲ್ಲಿ ನೋಡ್ತಾ ಇರ್ಬೋದು. ಕ್ಯಾಪ್ಟನ್ ಸೀಟ್ ಸಿಗುತ್ತೆ. 6 ಸೀಟರ್ ವೆಹಿಕಲ್ಲು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. Reverse parking sensors, reverse camera, defogger, back wiper ಸಮೇತ ಗಾಡಿ ಬರುವಂಥದ್ದು. ಮತ್ತೊಂದು swift ಇದೆ ಸರ್. ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಬಂದು swift ಬಂದು ಇದು 2014, ಸೆಕೆಂಡ್ ಓನರು, ಮಂಡ್ಯ RTO ಗಾಡಿ ಇದು.
2014.
ಇದು ಬಂದು 1,15,000 ಕಿಲೋಮೀಟರ್ ಓಡಿದೆ ಗಾಡಿ. ಗಾಡಿ ಸೆಕೆಂಡ್ ಓನರ್ ಆಗಿದೆ. ಗಾಡಿ ಚೆನ್ನಾಗಿದೆ. ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಇಲ್ಲ ಅಂದ್ರೆ ನಾವೇ ಕಟ್ಬಿಟ್ಟು ಇನ್ಸೂರೆನ್ಸ್ ನಿಮ್ಗೆ ಕೊಡ್ತೀವಿ.
ಫ್ರೆಶ್ ಇನ್ಸೂರೆನ್ಸ್ ಕೂಡ ಕಟ್ಕೊಡ್ತೀರಾ?
ಕಟ್ಕೊಡ್ತೀವಿ ನಾವೇ ನಿಮಗೆ. ಈ ಗಾಡಿ ಫುಲ್ ಕೊಡ್ತೀವಿ, ಇನ್ಸೂರೆನ್ಸ್ ಕೊಡ್ತೀವಿ.
ಒಂದು ವರ್ಷ ಪೂರ್ತಿ ಇನ್ಸೂರೆನ್ಸ್ ಸಿಗುತ್ತೆ ಇದು.
20 ಗಾಡಿ ಬಂದಿದ್ದು ಪ್ರೈಸ್ ಬಂದು ನಾವೆಲ್ಲರಿಗೂ 470 ಹೇಳ್ತಾ ಇದ್ದೀವಿ. 460ಗೆ ನಾನು ಇನ್ಸೂರೆನ್ಸ್ ಸಮೇತ ಮುಗಿಸ್ಕೊಡ್ತೀನಿ.
ಓಕೆ ಸರ್, 4,60,000ಕ್ಕೆ ನೋಡ್ತಾ ಇರ್ಬೋದು. 2014 ಮಾಡಲ್ ಅಲ್ವಾ?
ಹಾಂ Sir, diesel vehicle.
ಪೆಟ್ರೋಲ ಡೀಸೆಲ ಸರ್ ಇದು? Diesel vehicle ಸಿಗ್ತಾ ಇದೆ. ಬಾಡಿ ಲೈನ್ ನೋಡಿ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಡೆಂಟ್ ಸ್ಕ್ರ್ಯಾಚ್ ಏನಿಲ್ಲ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಇದೆ ಗಾಡಿ. ಒಳ್ಳೆ ಕ್ಲಾಸ್ ಗಾಡಿ ಅಂತಲೇ ಹೇಳ್ಬೋದು. ಹಾಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಫ್ಯಾಬ್ರಿಕ್ ಸೀಟ್ಸ್ ಬರುತ್ತೆ, ಲೆದರ್ ಸೀಟ್ಸ್ ಇಲ್ಲ. ಹಾಗೆ ಒಂದು ಬೇಸಿಕ್ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ. ಇಂಟೀರಿಯರ್ ಕೂಡ ತುಂಬ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. 4 ಡೋರ್ ಪವರ್ ವಿಂಡೋಸ್ ಬರುತ್ತೆ, ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ಸ್ ಕೂಡ ಸಿಗುತ್ತೆ ಇದರಲ್ಲಿ. ಹಾಗೆ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಮತ್ತೊಂದು swift ಇದೆ ಸರ್. ಈ ಗಾಡಿ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ಇದು ಬಂದು ಗಾಡಿ ದಿಲ್ಲಿ ಪಾಸಿಂಗ್ ಇದು.
ಡೆಲ್ಲಿ ಗಾಡಿ.
ದಿಲ್ಲಿ ಗಾಡಿ, 2012 ಸರ್ ಇದು.
ಓಕೆ,
2012, ಮಂಡ್ಯ NOC already ಬಂದಿದೆ. ಸೆಕೆಂಡ್ ಓನರ್ ಆಗಿದೆ ಇದು.
ಸೆಕೆಂಡ್ ಓನರ್ ಆಗಿದೆ.
ಆಗಿದೆ. ಈಗ ತಗೊಂಡ್ರೆ ಮೂರನೇ ಓನರ್ ಕೊಡ್ಬೇಕು ಗಾಡಿ ನಾವು.
ಓಕೆ,
ವಿತ್ ಟ್ಯಾಕ್ಸ್ ಗಿಕ್ಸ್ ಎಲ್ಲ ಸಮೇತ, ಇನ್ಸೂರೆನ್ಸ್ ಎಲ್ಲ ಸಮೇತ ಕಟ್ಟಿ ನಾವು ಎಲ್ಲ ಕರ್ನಾಟಕ KA 11 ಮಾಡಿ ನಾವು ನಮ್ಮ ಕರ್ನಾಟಕ ಮಾಡಿ ಗಾಡಿ.
ಕರ್ನಾಟಕ ಗಾಡಿ ಬಂದ್ಬಿಡುತ್ತೆ.
ಇದು ಗಾಡಿ ಬಂದು ನಿಮಗೆ ನಾನು ಫೈನಲ್ ಆಗಿ ಒಂದು 3,40,000 ಕೊಡ್ತೀನಿ.
3,40,000ಕ್ಕೆ ವಿತ್ KA ಮಾಡಿ ಕೊಡ್ತೀರಾ?
ಕೊಡ್ತೀನಿ ಟೋಟಲಿ.
ಓಕೆ, ಡೀಸೆಲ್ ಗಾಡಿನಾ ಸರ್?
ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ, 2012 ಮಾಡಲಲ್ಲ?
ಹೌದು ಸರ್. ನಾವೆಲ್ಲರೂ 480 ಹೇಳ್ತೇವೆ, 380 ಹೇಳ್ತಾ ಇದ್ದೀವಿ ನಾವು. ಇನ್ನೊಂದು ಅಂತ ಅಂದ್ಬಿಟ್ಟು ಫೈನಲ್ ಆಗಿ 340 ಕೊಟ್ಬಿಡ್ತೀವಿ.
ಓಕೆ, ನೋಡ್ತಾ ಇರ್ಬೋದು. ಆಲೋಜನ್ ಹೆಡ್ಲ್ಯಾಂಪ್ಸ್ ಬರುತ್ತೆ, ಫಾಗ್ ಲ್ಯಾಂಪ್ ಕೂಡ ಬರುತ್ತೆ ಇದರಲ್ಲಿ. ಹಾಗೆ ಟೈರ್ ಕೂಡ ನೋಡ್ತಾ ಇರ್ಬೋದು, 80%ವರೆಗೂ ಟೈರ್ ಕೂಡ ಇದೆ. ಬಾಡಿ ಲೈನ್ ಅಷ್ಟೇ, ಯಾವುದೇ ಡೆಂಟ್ ಸ್ಕ್ರ್ಯಾಚ್ ಏನಿಲ್ಲ, ತುಂಬ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ ಗಾಡಿನ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. 4 ಡೋರ್ ಪವರ್ ವಿಂಡೋಸ್ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, AC, ಹಾಗೆ ಆಂಡ್ರಾಯ್ಡ್ ಸಿಸ್ಟಮ್ ಕೂಡ ಸಿಗುತ್ತೆ. ಇದು ಕೂಡ ಫ್ಯಾಬ್ರಿಕ್ ಸೀಟ್ಸ್ ಇದೆ ಗಾಡೀಲಿ, ಹೊಸ ಫ್ಯಾಬ್ರಿಕ್ ಸೀಟ್ಸ್ ಹಾಕ್ಸಿದ್ದಾರೆ.
ಹಾಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದೀನಿ, ನೋಡ್ಬೋದು. ತುಂಬ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ ಗಾಡಿನ. ಒಳ್ಳೆ ಕ್ಲಾಸ್ ಗಾಡಿ ಅಂತಲೇ ಹೇಳ್ಬೋದು. ಡೆಲ್ಲಿ ವೆಹಿಕಲ್ ಇದು, ವಿತ್ KA ಮಾಡಿ ಕೊಡ್ತಾರೆ. ಯಾರಾದರೂ ಡೀಸೆಲಲ್ಲಿ swift ಹುಡುಕ್ತಾರೆ ಇದ್ದರೆ ಒಂದು ಒಳ್ಳೆ ಪ್ರೈಸ್ಗಿದೆ, ಬಂದು ನೋಡ್ಬೋದು. ಹಾಗೆ ಮತ್ತೊಂದು BMW ಇದೆ ಸರ್, ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, BMW ಬಂದಿದ್ದು ದಿಲ್ಲಿ ಪಾಸಿಂಗು, 2010 with 2010 ಮಾಡಲ್, ಸೆಕೆಂಡ್ ಓನರ್ ಆಗಿದೆ.
2010 ಮಾಡಲು.
75,000 ಕಿಲೋಮೀಟರ್ ಓಡಿದೆ ಗಾಡಿ ಇದು. ಇದು ಗಾಡಿ ಬಂದು ನಾವು ವಿತೌಟ್ ನಾವು ಕರ್ನಾಟಕ ನಿಮಗೆ ಮಾಡ್ಕೊಂಡು ನಾವೇ ಮಾಡ್ಕೊಡ್ತೀವಿ.
ಕರ್ನಾಟಕ ನಂಬರ್ ಕೂಡ ಮಾಡ್ಕೊಡ್ತೀರಾ?
ಇಲ್ಲ, ನಂಗೆ ಹಂಗೆ ಬೇಕಾದ್ರೆ ಹಂಗೆ ಕೊಡ್ತೀವಿ ನಾವು.
NOC ಸಮೇತ ಬೇಕಾದರೂ ಕೊಡ್ತೀರಾ?
ನಾವು ಕರ್ನಾಟಕ ನಂಬರ್ ಮಾಡಿಕೊಟ್ರೆ ನಿಮಗೆ ಫೈನಲ್ಗೆ 6.5 ಲಕ್ಷ ಕೊಡ್ತೀವಿ ನಾವು ಇದು.
6 ಲಕ್ಷಕ್ಕೆ?
6.5 ಲಕ್ಷ.
6.5 ಲಕ್ಷಕ್ಕೆ.
ಪೂರ್ತಿ ನಂಬರ್ ಸಮೇತ.
ಪೂರ್ತಿ.
ಟ್ಯಾಕ್ಸ್ 2 ಲಕ್ಷ ಬರುತ್ತೆ, ಕಟ್ಬಿಟ್ಟು ಎಲ್ಲ ಮಾಡ್ಕೊಡ್ತೀವಿ.
Okay sir.
ಇಲ್ಲ ಇಲ್ಲ ಇಲ್ಲ, ಹಂಗೆ ಹಂಗೆ ಕೊಡಿ ಅಂದ್ರೆ ಹಂಗೆ ಕೊಡ್ತೀವಿ ನಾವು.
NOC ಸಮೇತನ ಕೊಡ್ತೀರಾ?
ಕೊಡ್ತೀವಿ.
ಓಕೆ ಸರ್. ಮತ್ತು ಇನ್ನೊಂದು ಟಾಟಾ ನೆಕ್ಸಾನ್ ಇದೆ, ನೋಡ್ತಾ ಇರ್ಬೋದು.
ಸರ್, ಇದು ಸೋಲ್ಡ್ ಆಗ್ಬಿಟ್ಟಿದೆ ಈಗ.
ಸೋಲ್ಡ್ ಆಗಿದೆಯಾ?
ನೋಡಿ ಸರ್, ಬೋರ್ಡ್ ಹಾಕಿದ್ದೀವಿ.
Okay okay sir.
ನಾವು ಇಲ್ಲಿ ಬೋರ್ಡ್ ಹಾಕಿರ್ತೀವಿ ಇಲ್ಲಿ.
ಹಾಂ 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 ಓಕೆ ಓಕೆ.
ನೋಡಿ ಸರ್, ಸೋಲ್ಡ್ ಆಗ್ಬಿಟ್ಟಿದೆ ಗಾಡಿ. ನೆಕ್ಸಾನ್ ಇತ್ತು, 17 ಮಾಡಲು.
ಇನ್ನೊಂದು ಡಸ್ಟರ್ ಇದೆ, ಅದು ಸೋಲ್ಡ್ ಆಗಿದೆ.
ಇದು ಸೋಲ್ಡ್ ಆಗಿದೆ ಸರ್. ಇದು ದಿಲ್ಲಿ ಪಾಸಿಂಗ್.
ಇದು ಡೆಲ್ಲಿ ಪಾಸಿಂಗು. ಹಾಗೆ ಒಂದು ಮಾರುತಿ ಎಸ್ ಕ್ರಾಸ್ ಇದೆ, ನೋಡ್ತಾ ಇರ್ಬೋದು, ಟಾಪ್ ಎಂಡ್ ವೆಹಿಕಲ್ಲು ಸರ್. ಈ ಎಸ್ ಕ್ರಾಸ್ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಎಸ್ ಕ್ರಾಸ್ ಬಂದು 2018, ಸಿಂಗಲ್ ಓನರ್, ಮಂಡ್ಯ ಪಾಸಿಂಗ್ ಗಾಡಿ. ಇದು ಗಾಡಿ ಬಂದು 1,24,000 ಓಡಿದೆ ಗಾಡಿ. ಟೋಟಲಿ ಗಾಡಿ ಶೋರೂಮ್ ಮೇಂಟೆನೆನ್ಸ್ ಗಾಡಿ. ಗಾಡಿ ಚೆನ್ನಾಗಿದೆ. ನಾವೆಲ್ಲರಿಗೂ ಇದು 8.5 ಲಕ್ಷ ಹೇಳ್ತಾ ಇದೀವಿ. ಕೂತ್ಕೊಂಡು ನೆಗೋಷಿಯಬಲ್ ಆಗಿ ಕೊಡ್ತೀವಿ ನಾವು.
ಓಕೆ ಸರ್.
8.5 ಲಕ್ಷ ಹೇಳ್ತಾ ಇದೀವಿ.
8.5 ಲಕ್ಷ ಹೇಳ್ತಾ ಇದ್ದಾರೆ, ಇನ್ನೂ ನೆಗೋಷಿಯಬಲ್ ಕೂಡ ಆಗುತ್ತೆ ಗಾಡಿ.
ಇನ್ನೂ ನೆಗೋಷಿಯಬಲ್ ಐತೆ. ಕುತ್ಕೊಂಡ್ರೆ, ವ್ಯಾಪಾರ ಟೈಮ್ ಕುತ್ಕೊಂಡ್ರೆ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಗಾಡಿ. ಯಾವುದೇ ಡೆಂಟ್ ಸ್ಕ್ರ್ಯಾಚು ಏನಿಲ್ಲ, with accident free vehicle, showroom history ಸಮೇತ ಗಾಡಿ ಸಿಗ್ತಾ ಇದೆ.
ಎಲ್ಲ ಇದೆ, ಡಬಲ್ ಕೀ.
DRL ಇದೆ, ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸ್ ಇದೆ, ಫಾಗ್ ಲ್ಯಾಂಪ್ ಇದೆ. ಹಾಗೆ ಕಂಪ್ನಿ ಮ್ಯಾಗ್ ವೀಲ್ ಕೂಡ ಬರುತ್ತೆ ನಾಲ್ಕು. ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ತುಂಬ ಚೆನ್ನಾಗಿದೆ ಗಾಡಿ ಮಾತ್ರ, ಒಳ್ಳೆ ಕ್ಲಾಸ್ ಕಂಡೀಷನ್ನು. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಬೋದು. ಇದರಲ್ಲಿ AC, power steering, power windows, ಹಾಗೆ electrical adjustable mirror with auto folding option ಕೂಡ ಸಿಗುತ್ತೆ. ಬಟನ್ ಸ್ಟಾರ್ಟ್ ಸಿಗುತ್ತೆ. ಹಾಗೆ ಆಫ್ಟರ್ ಮಾರ್ಕೆಟ್ ಹಾಕ್ಸಿರುವಂಥ ಟಚ್ ಸ್ಕ್ರೀನ್ ಆಂಡ್ರಾಯ್ಡ್ ಸಿಸ್ಟಮ್ ಕೂಡ ಸಿಗುತ್ತೆ. ಒಳ್ಳೆ ಲೆದರ್ ಸೀಟ್ಸ್ ಇದೆ, ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದೆ. ಇಂಟೀರಿಯರ್ ಆಗಲಿ ಎಕ್ಸ್ಟೀರಿಯರ್ ಆಗಲಿ ಯಾವುದೇ ವೇರ್ ಅಂಡ್ ಟೇರ್ ಇಲ್ಲ. ತುಂಬ ನೀಟ್ ಕಂಡೀಷನ್ ಗಾಡಿ ಅಂತಲೇ ಹೇಳ್ಬೋದು. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ reverse parking sensors, reverse camera, defogger, ಹಾಗೆ ಬ್ಯಾಕ್ ವೈಪರ್ ಸಮೇತ ಗಾಡಿ ಸಿಗುತ್ತೆ. ಹಾಗೆ ಮತ್ತೊಂದು ಮಾರುತಿ ಸುಜುಕಿ ಎರ್ಟಿಗಾ ಇದೆ, ನೋಡ್ತಾ ಇರ್ಬೋದು.
ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಮಾರುತಿ ಎರ್ಟಿಗಾ ಬಂದು ಇದು ಸರ್, ಇದು ಬಂದು 2013, single owner.
Single owner ಗಾಡಿ.
Single owner vehicle ಇದು. ಗಾಡಿ ಬಂದು 1,15,000 ಕಿಲೋಮೀಟರ್ ಓಡಿದೆ ಗಾಡಿ. ಇದು ಫೈನಲ್ ಆಗಿ ಬಂದು ಸರ್, ಇದ್ರ ಪ್ರೈಸ್ ಬಂದು ನಾವು 6 ಲಕ್ಷ ಹೇಳ್ತಾ ಇದೀವಿ. 7 ಸೀಟರ್ ಗಾಡಿ ಇದು.
ಓಕೆ.
ನೋಡಿ, ಚೆನ್ನಾಗಿದೆ ಗಾಡಿ. ಹ್ಞೂ ಅಂದರೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
6,50,000 ರೂಪಾಯಿ ಆಸ್ಕಿಂಗ್ ಪ್ರೈಸ್ ಹೇಳ್ತಾ ಇದ್ದಾರೆ. ಇನ್ನೂ 6,25,000, ಸಾರಿ, 25,000 ಹೇಳ್ತಾರೆ.
ಸರ್, 6 ಲಕ್ಷ. ಈ 6,25,000.
ಡೈರೆಕ್ಟಾಗಿ ಬಂತು ಅಂದ್ರೆ ಆನ್ ಟೇಬಲ್ ಇನ್ನೂ ಕಡಿಮೆ ಆಗುತ್ತೆ. ಡೀಸೆಲ್ ವೆಹಿಕಲ್ ಗಾಡಿ, ಡೀಸೆಲ್ ತುಂಬ ಡಿಮ್ಯಾಂಡ್ ಆಗಿದೆ ಈ ಎರ್ಟಿಗಾದಲ್ಲಿ. ಡೀಸೆಲ್ ಗಾಡಿ ಮಾರ್ಕೆಟಲ್ಲಿ ಸಿಗ್ತಾನೆ ಇಲ್ಲ. ಇವ್ರ ಹತ್ರ ಒಂದು ಎರ್ಟಿಗಾ ಇದೆ, ಬೇಗ ಬಂದರೆ ಆಗುತ್ತೆ. ನೋಡ್ತಾ ಇರ್ಬೋದು.
ಅದು ZDI ಇದು.
ZDI top end vehicle. Tyre condition ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು. ಹಾಲೋಜನ್ ಹೆಡ್ಲ್ಯಾಂಪ್ಸ್ ಬರುತ್ತೆ, ಫಾಗ್ ಲ್ಯಾಂಪ್ ಬರುತ್ತೆ, ಮಿರರ್ ಇಂಡಿಕೇಟರ್ಸ್ ಕೂಡ ಸಿಗುತ್ತೆ ಗಾಡೀಲಿ. ಬಾಡಿ ಲೈನ್ ನೋಡ್ತಾ ಇರ್ಬೋದು, ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನ್ ಇದೆ. ಯಾವುದೇ ಡೆಂಟ್ ಆಗಲಿ ಸ್ಕ್ರ್ಯಾಚ್ ಆಗಲಿ ಏನೂ ಇಲ್ಲ. 100% ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇದು. ಇನ್ನು ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಬೋದು. ಇದರಲ್ಲಿ AC, power steering, power windows, steering mounted controls, ಹಾಗೆ ಲೆದರ್ ಸೀಟ್ಸ್ ಕೂಡ ಇದೆ. ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ. ತುಂಬ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸರಿ, ಬ್ಯಾಕ್ ಸೈಡ್ ಓಪನ್ ಆಗ್ತಾ ಇಲ್ಲ. Reverse parking sensors, reverse camera, defogger ಮತ್ತು ಬ್ಯಾಕ್ ವೈಫರ್ ಸಮೇತ ಗಾಡಿ ಬರುವಂಥದ್ದು. ಇವ್ರ ಹತ್ರ ಒಂದು ಮಾರುತಿ ಸುಜುಕಿ ವಿಟಾರಾ ಬ್ರೀಜಾ ಕೂಡ ಇದೆ, ನೋಡ್ತಾ ಇರ್ಬೋದು. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ದಿಲ್ಲಿ ಪಾಸಿಂಗ್ ಇದು. 2017 ಇದು.
ಹಾಂ.
70,000 ಓಡಿದೆ ಗಾಡಿ ಇದು.
17,000?
ಅಷ್ಟೇ ಓಡಿರೋದು ಗಾಡಿ.
ಬರೀ 17,000 ಅಷ್ಟೇ ಓಡಿರೋದು.
ಅಷ್ಟೇ ಓಡಿರೋದು ಸರ್ ಗಾಡಿ ಇದು.
ಓಕೆ.
ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಗಾಡಿ ಇದು. ಇದು ಗಾಡಿ ಬಂದು ನಿಮಗೆ ವಿತ್ ನಂಬರ್ ಸಮೇತ ಕರ್ನಾಟಕ ಮಾಡಿ ಎಲ್ಲ ಟ್ಯಾಕ್ಸ್ ಎಲ್ಲ ಸೇರಿ 8.25 ಲಕ್ಷ ಕೊಡ್ತೀವಿ ಸರ್.
8.25 ಲಕ್ಷಕ್ಕೆ ಬರೀ 17,000 ಓಡಿರುವಂಥ ಗಾಡಿ. ಪೆಟ್ರೋಲ ಡೀಸೆಲ್ ಸರ್ ಇದು?
Sir, diesel vehicle, ZDI plus, button start, top end.
Diesel vehicle ಸಿಗ್ತದೆ, ನೋಡ್ತಾ ಇರ್ಬೋದು. Button start top end vehicle ಬರೀ 8.25 ಲಕ್ಷಕ್ಕೆ ಸಿಗ್ತದೆ. 2017ನೇ ಮಾಡಲು, ವಿತ್ ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ ಅಲ್ವಾ ಸರ್?
With service any one ಗಾಡಿ ನಿಮ್ಗೆ ಹೇಳಿದೆಯಲ್ಲ, ಯಾವುದೇ ಗಾಡಿ ನಿಮ್ಗೆ ಇದು ಮಾಡಿಲ್ಲ ಎಲ್ಲ ಸರ್ವಿಸ್.
ಓಕೆ, ಯಾವುದೇ ಗಾಡಿಗೂ ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ. ಕೇವಲ 17,000 ಮಾತ್ರ ಓಡಿರೋದು. ತುಂಬ ಚೆನ್ನಾಗಿದೆ ಗಾಡಿ. ಡ್ಯೂಯಲ್ ಟೋನ್ ಕಲರ್ ಇದೆ ನೋಡ್ತಾರೆ, ರೆಡ್ ಆ್ಯಂಡ್ ಬ್ಲ್ಯಾಕು. ಹಾಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. AC, power steering, power windows, steering mounted controls, ಹಾಗೆ ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋಂಥ ಟಚ್ ಸ್ಕ್ರೀನ್ ಆಂಡ್ರಾಯ್ಡ್ ಸಿಸ್ಟಮ್ ಕೂಡ ಸಿಗುತ್ತೆ. ಹಾಗೆ ಒಳ್ಳೆ ಲೆದರ್ ಸೀಟ್ಸ್ ಕೂಡ ಇದೆ, ನೋಡ್ತಾ ಇರ್ಬೋದು. ಹಾಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀನಿ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ reverse parking sensors, reverse camera, defogger ಮತ್ತು ಬ್ಯಾಕ್ ವೈಫರ್ ಸಮೇತ ಬರುತ್ತೆ. ಒಂದು ಒಳ್ಳೆ ಡೀಲ್ ಅಂತಲೇ ಹೇಳ್ಬೋದು 8.25 ಲಕ್ಷಕ್ಕೆ.
ಯಾರಾದರೂ ವಿಟಾರಾ ಬ್ರೀಜಾ ನೋಡ್ತಾ ಇರೋದ್ರೆ ವೆರಿ ಲೆಸ್ ಡ್ರೈವಿಂಗ್ ವೆಹಿಕಲ್, ಬರೀ 17,000 ಓಡಿದೆ. ಬೇಗ ಬಂದು ತೊಗೋಬೋದು ಗಾಡಿನ. ಸರ್, ಹೋಂಡಾ ಜಾಜ್ ಇದೆ, ಇದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ sir.
Sir, Honda Jazz 2015 model, single owner. ಗಾಡಿ ಬರೀ ಓಡಿರೋದು 75,000, automatic, fully loaded ಇದು ಟಾಪ್ ಎಂಡ್ ಗಾಡಿ ಇದು.
Automatic variant.
ಇದು ಗಾಡಿ ಬಂದು ಸರ್, ನಾವು ಫೈನಲ್ ಆಗಿ ಒಂದು 6 ಲಕ್ಷ ಹೇಳ್ತಾ ಇದೀವಿ.
6.25 ಲಕ್ಷ.
ನೆಗೋಷಿಯಬಲ್. 6 ಲಕ್ಷ ಹೇಳ್ತಾ ಇದೀವಿ. ಇದರಲ್ಲಿ ಇನ್ಸೂರೆನ್ಸ್ ಇಲ್ಲ. ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕೊಟ್ಟಿದ್ದೀನಿ ನಾನು. ಫೈನಲ್ ಆಗಿ ಬಂದರೆ ನಿಮ್ಮ ಕಡೆಯಿಂದ ಒಂದು 575ಗೆ ಕ್ಲೋಸ್ ಮಾಡ್ತೀನಿ.
575ಗೆ 2015 ಮಾಡಲ್ಲು, ಆಟೋಮೆಟಿಕ್ ವೇರಿಯಂಟ್ ಅಲ್ವಾ ಸರ್?
ಆಟೋಮೆಟಿಕ್.
ಆಟೋಮೆಟಿಕ್ ಗಾಡಿ ಸಿಗ್ತದೆ, ಪೆಟ್ರೋಲ್ ವೇರಿಯಂಟು.
ಇನ್ಸೂರೆನ್ಸ್ ಸಮೇತ ಕೊಡ್ತೀವಿ.
ವಿತ್ ಇನ್ಶೂರೆನ್ಸ್, ಫ್ರೆಶ್ ಇನ್ಶೂರೆನ್ಸ್ ಸಿಗುತ್ತೆ ಒಂದು ವರ್ಷ ಪೂರ್ತಿ. ನೋಡ್ತಾ ಇರ್ಬೋದು, halogen head lamps, fog lamp, mirror indicators, ಹಾಗೆ ಕಂಪ್ನಿ ಮ್ಯಾಗ್ ವೀಲ್ ಕೂಡ ಸಿಗುತ್ತೆ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು. ಬಾಡಿ ಲೈನ್ ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ಡೆಂಟ್ ಆಗಲಿ ಸ್ಕ್ರ್ಯಾಚ್ ಆಗಲಿ ಏನಿಲ್ಲ, ಅಷ್ಟು ನೀಟಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ AC, power steering, power windows, ಹಾಗೆ ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ. ಆಟೋಮೆಟಿಕ್ ಕ್ಲೈಮೇಟ್ AC ಬರುತ್ತೆ, ಲೆದರ್ ಸೀಟ್ಸ್ ಬರುತ್ತೆ, electrical adjustable mirror with auto folding option ಕೂಡ ಸಿಗ್ತಾ ಇದೆ ಇದರಲ್ಲಿ. ಹಾಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ reverse parking sensors, reverse camera, defogger ಮತ್ತು ಬ್ಯಾಕ್ ವೈಪರ್ ಸಮೇತ ಗಾಡಿ ಸಿಗ್ತಾ ಇರೋಂಥದ್ದು. ಸರ್, ಏನು ಮೈಲೇಜ್ ಬರ್ಬೋದು ಸರ್ ಇದು ಗಾಡಿ?
ಸರ್, ಇದು ನಿಮಗೆ ಮಿನಿಮಮ್ ಇದು 17-18 ಕಿಲೋಮೀಟರ್ ಬರ್ತದೆ ಸರ್ ಇದು.
17 ಟು 18 ಕಿಲೋಮೀಟರ್ವರೆಗೂ ಮೈಲೇಜ್ ಕೂಡ ಬರುತ್ತೆ. ಓಕೆ ಸರ್, ಇನ್ನೊಂದು creta ಇದೆ, ನೋಡ್ತಾ ಇರ್ಬೋದು, Hyundai creta. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್. Hyundai creta ಏನು ಮಾಡೋದು?
ಸರ್, Hyundai Creta 2017 XX optional ಗಾಡಿ, 6 air with button start. 2017 ಗಾಡಿ. ಗಾಡಿ ಬಂದು 1,08,000 ಓಡಿದೆ. ಓನರ್ ಬಂದು ಸೆಕೆಂಡ್ ಆಗಿದೆ.
Second owner.
ಇದು ಗಾಡಿ ಬಂದು ನಿಮಗೆ ಫೈನಲ್ ಆಗಿ ನಾನು ನಿಮ್ಮ ಕಡೆಯಿಂದ ಬಂದರೆ ನಿಮಗೆ ಎಲ್ಲರ ಕಡೆ 10 ಲಕ್ಷ ಹೇಳ್ತಿದ್ದೀನಿ. ನಿಮ್ಮ ಕಡೆ ಬಂದರೆ 9 ಲಕ್ಷಕ್ಕೆ ಇನ್ನೂ 25-30 ಸಾವಿರ ಕಮ್ಮಿ ಕೊಡ್ತೀನಿ, ಮಾಡಿಸ್ಕೊಡಿ.
9.5 ಲಕ್ಷ, 1 ಲಕ್ಷ ಆನ್ ವಿಡಿಯೋ ನೆಗೋಷಿಯಬಲ್ ಮಾಡಿದ್ದಾರೆ. ಬಂದರೆ ಇನ್ನೂ ನೆಗೋಷಿಯಬಲ್ ಮಾಡಿ ಒಂದು ಒಳ್ಳೆ ಪ್ರೈಸ್ಗೆ ಮಾಡಿಕೊಡ್ತಾರೆ. ನೋಡ್ತಾ ಇರ್ಬೋದು, ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಸು, DRLs ಬರುತ್ತೆ, ಫಾಗ್ ಲ್ಯಾಂಪ್ ಬರುತ್ತೆ. ಹಾಗೆ ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋಂಥ ಮ್ಯಾಗ್ವಿಲ್ ಇದೆ, ಸ್ಪೋರ್ಟ್ಸ್ ಮ್ಯಾಗ್ವಿಲು. ಹಾಗೆ 90%ವರೆಗೂ ಟೈರ್ ಇದೆ. ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಬಾಡಿ ಲೈನ್ ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇದು ಕೂಡ ಡ್ಯೂಯಲ್ ಟೋನ್ ಇದೆ, white with black. Body line ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ಬ್ಯಾಕ್ ಟೈರ್ ನೋಡ್ತಾ ಇರ್ಬೋದು, ಎಲ್ಲ 90%ವರೆಗೂ ಟೈರ್ ಕೂಡ ಸಿಗುತ್ತೆ. ಹಾಗೆ reverse parking sensors, reverse camera, defogger with back wiper ಸಮೇತ ಗಾಡಿ ಬರುವಂಥದ್ದು. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಬೋದು.
ಇದರಲ್ಲಿ AC, automatic climate AC ಸಿಗುತ್ತೆ. Power steering, power window, steering mounted control ಸಿಗುತ್ತೆ. ಹಾಗೆ ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ, ಟಚ್ ಸ್ಕ್ರೀನು. ಹಾಗೆ ಲೆದರ್ ಸೀಟ್ಸ್ ಇದೆ. ಸ್ವಲ್ಪ ವೇರಿಯಂಟ್ ಏರಿಯಾದಾಗೆ ಸೀಟ್ ಒಂದು ಚೇಂಜ್ ಮಾಡ್ಕೋಬೇಕು ಇದರಲ್ಲಿ. Diesel car, SX top end, 6 air bag ಕೂಡ ಬರುತ್ತೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಒಳ್ಳೆ ಕಾರ್ ಅಂತಲೇ ಹೇಳ್ಬೋದು. ಬಂದು ಮಾತಾಡಿದ್ರೆ ಇನ್ನೂ ಕಮ್ಮಿ ಆಗುತ್ತೆ. 9,25,000 ಹೇಳ್ತಾ ಇದ್ದಾರೆ. ಇನ್ನೊಂದು ನೋಡ್ತಾ ಇರ್ಬೋದು, ಸ್ಕಾರ್ಪಿಯೋ ಇದೆ, ಮಹೇಂದ್ರ ಸ್ಕಾರ್ಪಿಯೋ. ಇದ್ರ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ಮಹೇಂದ್ರ ಸ್ಕಾರ್ಪಿಯೋ M10 hybrid ಗಾಡಿ ಇದು. 2012, ಸೆಕೆಂಡ್ ಓನರ್ ಆಗಿದೆ. 1,40,000 ಓಡಿದೆ ಗಾಡಿ ಸರ್ ಇದು.
ಓಕೆ.
ಇದು ಗಾಡಿ ಬಂದು ಸರ್, ನಾವು ಫೈನಲ್ ಅದು ಪ್ರೈಸ್ ಬಂದಿದೆ, ನಾವೆಲ್ಲರೂ 5 ಲಕ್ಷ ಅಂತ ಹೇಳ್ತಾ ಇದೀವಿ. ನಾವು 480, 470 ಕ್ಲೋಸ್ ಮಾಡ್ತೀವಿ ಸರ್.
470ಗೆ ಆರಾಮಾಗಿ ಗಾಡಿನ ಕ್ಲೋಸ್ ಮಾಡ್ಕೊಡ್ತೀರಾ?
480 ಅಂತ ಹೇಳ್ತಾ ಇದೀವಿ. ಇನ್ನೊಂದು 10,000 ನಿಮ್ಮ ಕಡೆ ಬಂದರೆ 470 ಕ್ಲೋಸ್ ಮಾಡ್ತೀನಿ ಸರ್.
ಎಷ್ಟನೇ ಓನರ್ ಆಗಿದೆ sir?
Second owner sir.
Second owner ಗಾಡಿ ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ ಗಾಡಿ. ಮ್ಯಾಗ್ವಿಲ್ ಕೂಡ ಸಿಗುತ್ತೆ.
DLX ಇದು, Top end hybrid.
DLX top end variant. ಹಾಗೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಗಾಡೀಲಿ. ಬಾಡಿ ಲೈನು ಅಷ್ಟೇ, ಯಾವುದೇ ಡೆಂಟ್ ಸ್ಕ್ರ್ಯಾಚ್ ಏನಿಲ್ಲ. ತುಂಬ ನೀಟ್ನೆಸ್ಸಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ. ಯಾರಾದರೂ ಸ್ಕಾರ್ಪಿಯೋ ಹುಡುಕ್ತಾರೆ ಅಂದರೆ ಒಂದು ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಹಾಗೆ ಲೆದರ್ ಸೀಟ್ಸ್ ಕೂಡ ಇದೆ. ಇದರಲ್ಲಿ AC, power steering, power windows, ಹಾಗೆ ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋಂಥ ಬೇಸಿಕ್ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ. ಒಂದು ಒಳ್ಳೆ ಲೆದರ್ ಸೀಟ್ಸ್ ಕೂಡ ಇದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀನಿ ನಾನು ನಿಮಗೆ. 7 ಸೀಟರ್ ವೆಹಿಕಲ್ಲು, ತುಂಬ ಚೆನ್ನಾಗಿದೆ ಗಾಡಿ ಮಾತ್ರ. ಡೈರೆಕ್ಟಾಗಿ ಬಂದು ಮಾತಾಡ್ತು ಅಂದರೆ ಇನ್ನೂ ಕಡಿಮೆ ಆಗುತ್ತೆ. ಯಾರಾದರೂ ಸ್ಕಾರ್ಪಿಯೋ ಹುಡುಕ್ತಾರೆ ಅಂದರೆ ಬೇಗ ಇವ್ರ ಹತ್ರ, ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಒಂದು ಒಳ್ಳೆ ಗಾಡಿನ ತೊಗೋಬೋದು. ಹಾಗೆ ಮತ್ತೊಂದು ಗಾಡಿ ಮಾರುತಿ ಸುಜುಕಿ ರಿಟ್ಜ್ ಇದೆ ಸರ್. ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು ರಿಟ್ಜ್ ಬಂದು ಇದು 2016 ಮಾಡಲ್. 2016 ರಿಜಿಸ್ಟ್ರೇಷನ್ ಆಗಿರೋದು 2019ಕ್ಕೆ.
ರಿಜಿಸ್ಟ್ರೇಷನ್ ಆಗಿರೋದು 19ಕ್ಕೆ.
19ಕ್ಕೆ ಲೇಟಾಗಿ ಮಾಡ್ಕೊಂಡಿದ್ದಾರೆ ಗಾಡಿ.
ಓಕೆ ಓಕೆ
ಗಾಡಿ ಬಂದು ಇದು ನಾಲ್ಕು ಓನರ್ ಆಗಿದೆ ಗಾಡಿ. 85,000 ಕಿಲೋಮೀಟರ್ ಓಡಿದೆ. ಈ ಗಾಡೀಲಿ ಫುಲ್ ಫಿಟ್ಟಿಂಗ್ ಇದೆ. ಆ್ಯಂಪ್ ಇದೆ, ಊಫರ್ ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ.
ಓಕೆ.
ಇದು ಗಾಡಿ ನಿಮಗೆ ಯಾವ ಪ್ರೈಸ್ ಕೊಡೋದು ಆ ಪ್ರೈಸ್ ನಾನು ಕೊಡ್ತೀನಿ ನಿಮಗೆ. ಫೈನಲ್ ಆಗಿ 380 ಕೊಡ್ತೀನಿ ಸರ್.
380ಗೆ.
ಇನ್ಸೂರೆನ್ಸ್ ಇಲ್ಲ, ವಿತ್ ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀನಿ. ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕಟ್ಟಿ ನಿಮಗೆ 380 ಕೊಡ್ತೀನಿ.
ಫಸ್ಟ್ ಪಾರ್ಟಿ ಇನ್ಸೂರೆನ್ಸ್ ಕಟ್ಟಿ ಒಂದು ವರ್ಷ ಫುಲ್ ಫ್ರೆಶ್ ಇನ್ಸೂರೆನ್ಸ್ ಸಿಗುತ್ತೆ. ನೋಡ್ತಾ ಇರ್ಬೋದು.
2016 model.
16 ಮಾಡಲ್, ಡೀಸೆಲ್ ಅಲ್ವಾ sir?
Sir, diesel vehicle, VDI.
Diesel vehicle ಸಿಗ್ತಾಯಿದೆ. VDI 2016 model ಗಾಡಿ ಇದು. 2019ರಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು. ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು, ನೋಡ್ತಾ ಇರ್ಬೋದು. ಹಾಲೋಜನ್ ಹೆಡ್ಲ್ಯಾಂಪ್ಸು, ಫಾಗ್ ಲ್ಯಾಂಪು, ಹಾಗೆ ರಿವರ್ಸ್ ಕ್ಯಾಮ್ರಾ ಕೂಡ ಸಿಗುತ್ತೆ ಗಾಡೀಲಿ. ಬಾಡಿ ಲೈನು ಅಷ್ಟೇ ತುಂಬ ನೀಟಾಗಿದೆ. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದೀನಿ, ನೋಡ್ತಾ ಇರ್ಬೋದು. ಆಫ್ಟರ್ ಮಾರ್ಕೆಟ್ ಹಾಕ್ಸಿರುವಂಥ ಟಚ್ ಸ್ಕ್ರೀನ್ ಮ್ಯೂಸಿಕ್ ಸಿಸ್ಟಮ್ ಇದೆ. AC, power steering, four door power window, manually adjustable mirror ಸಿಗುತ್ತೆ.
ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ತುಂಬ ನೀಟಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ವೇರ್ ಆ್ಯಂಡ್ ಟೇರ್ ಇಲ್ಲ, ತುಂಬ ನೀಟ್ಲಿ ಮೇಂಟೈನು. ಆಂಪು ಸಬ್ಬೂಫರ್ ಸಮೇತ ಗಾಡಿ ಬರುತ್ತೆ. ಇದಕ್ಕೆ reverse parking sensors, reverse camera ಸಿಗುತ್ತೆ, ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋದು. ಹಾಗೆ ಸಬ್ಬೂಫರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಬೋದು. JBL subwoofer ಇದೆ. ಹಾಗೆ ಮತ್ತೊಂದು ವೆಹಿಕಲ್ಲು, ಇದು ಕೂಡ ಮೋಸ್ಟ್ ಡಿಮ್ಯಾಂಡೆಡ್ ವೆಹಿಕಲ್ ಅಂತಲೇ ಹೇಳ್ಬೋದು. ಮಾರುತಿ ಓಮ್ನಿ ಇದೆ. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಮಾರುತಿ ಓಮ್ನಿ 2013, ಸಿಂಗಲ್ ಓನರ್, 65,000 ಕಿಲೋಮೀಟರ್ ಓಡಿದೆ ಗಾಡಿ ಸರ್ ಇದು. ಗಾಡಿ ಬಂದು ಇದು ಫೈನಲ್ ಆಗಿ ಸರ್, ಪ್ರೈಸ್ ಬಂದಿದ್ದು ನಾವು 2,65,000 ಹೇಳ್ತಾ ಇದೀವಿ. ನಿಮ್ಮ ಕಡೆಯಿಂದ ಬಂದರೆ ನಾವು 2,40,000 ರೂಪಾಯಿ ಕೊಡ್ತೀವಿ ಸರ್.
2,40,000 ರೂಪಾಯಿ, 2013 ಮಾಡಲು.
ಪೂರ್ತಿ ಶೋರೂಮ್ ಮೇಂಟೆನೆನ್ಸ್, ಟೂ ಕೀ, ಎರಡು ಕೀ ಇದೆ, ಎಲ್ಲ ಇದೆ. ಮ್ಯಾನ್ಯುವಲ್ ಬೈ ಸರ್ವಿಸ್ ಎಲ್ಲ ಪ್ರತಿಯೊಂದು ಇದೆ ಗಾಡಿ ಸರ್ ಇದು.
ವಿತ್ ಶೋರೂಮ್ ಮೇಂಟೆನೆನ್ಸ್ ಗಾಡಿ.
ಪೂರ್ತಿ ಶೋರೂಮ್ ಮೇಂಟೆನೆನ್ಸ್.
ಒಂದು ಒಳ್ಳೆ ಕ್ವಾಲಿಟಿ ವೆಹಿಕಲ್ ಅಂತಲೇ ಹೇಳ್ಬೋದು. ಇವ್ರ ಹತ್ರ ಪ್ರತಿಯೊಂದು ಗಾಡಿಗೂ ಶೋರೂಮ್ ಹಿಸ್ಟ್ರಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಬಂದು ಚೆಕ್ ಮಾಡ್ಕೊಂಡು ಗಾಡಿನ ತಗೋದು. ಒಳ್ಳೊಳ್ಳೆ ಕ್ವಾಲಿಟಿ ಗಾಡಿಗಳು ಸಿಗ್ತದೆ ಇವ್ರ ಹತ್ರ. ಹಾಗೆ ಟೈರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು. ಹಾಗೆ ಬೇಸಿಕ್ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ, ಲೆದರ್ ಸೀಟ್ಸ್ ಸಿಗುತ್ತೆ ಗಾಡೀಲಿ. ಹಾಗೆ ಮತ್ತೊಂದು ಸ್ಯಾಂಟ್ರೋ ಇದೆ, ನೋಡ್ತಾ ಇರ್ಬೋದು. ಇವ್ರ ಹತ್ರ ಬ್ಲ್ಯಾಕ್ ಕಲರ್ ಸ್ಯಾಂಟ್ರೋ ಇದೆ. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಇದು ಸ್ಯಾಂಟ್ರೋ ಬಂದು 2003 ಸರ್ ಮಾಡಲ್, 2003, ಸೆಕೆಂಡ್ ಓನರ್. ಪೂರ್ತಿ ಗಾಡಿ ತುಂಬ ಚೆನ್ನಾಗಿದೆ ಇದು. FC, insurance ಎಲ್ಲ ಫ್ರೆಶ್ ಆಗಿದೆ ಗಾಡಿ ಇದು ಟೋಟಲಿ.
5 ವರ್ಷ ಪೂರ್ತಿ FC ಸಿಗುತ್ತೆ.
ಪೂರ್ತಿ ಇನ್ಸೂರೆನ್ಸ್ ಸಿಗ್ತದೆ.
ಒಂದು ವರ್ಷ ಪೂರ್ತಿ ಇನ್ಶೂರೆನ್ಸ್ ಸಿಗುತ್ತೆ.
ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ ಗಾಡಿ. ಒಳಗಡೆ ಸೀಟ್ಸ್ ಗೀಟ್ಸ್ ಎಲ್ಲ ನೋಡ್ಕೊಳ್ಳಿ, ಎಲ್ಲ ತುಂಬ ಚೆನ್ನಾಗಿದೆ. ಫೈನಲ್ ಆಗಿ ಬಂದು ಬಂದು ಒಂದು ಲಕ್ಷ ಕೊಡ್ತೀವಿ ಸರ್ ಇದು.
1,25,000ಕ್ಕೆ. ಎರಡು <laughs> ಒಂದು ಇಪ್ಪತ್ತಕ್ಕೆ ಆಗುತ್ತೆ.
ಇನ್ನೂ 5,000 ಕಮ್ಮಿ ಕೊಡ್ತೀವಿ ಸರ್.
ಬಂದು ಮಾತ್ರ ಇನ್ನೂ ಕಮ್ಮಿ ಆಗುತ್ತೆ, ಬರ್ಬೋದು. ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಯಾವುದೇ ಡೆಂಟ್, ಸ್ಕ್ರಾಚ್ ಏನೂ ಇಲ್ಲ ಗಾಡೀಲಿ. ತುಂಬ ನೀಟಾಗಿ ಹೆಡ್ಲೈಟ್ ನೋಡಿದ್ರೆ ಗೊತ್ತಾಗುತ್ತೆ ಗಾಡಿ ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂತ. ಹೆಡ್ಲೈಟ್ ಕೂಡ ಇನ್ನೂ ಶೇಡ್ ಆಗೇ ಇಲ್ಲ.
Open sir.
Interior ಕೂಡ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. Front two door power windows ಬರುತ್ತೆ. ಲೆದರ್ ಸೀಟ್ಸ್ ಒಂದು ಚೇಂಜ್ ಮಾಡ್ಕೋಬೇಕು, ಡ್ರೈವರ್ ಸೀಟು. ಮಿಕ್ಕೆಲ್ಲ ಚೆನ್ನಾಗಿದೆ. ಬೇಸಿಕ್ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ. ನಾಲ್ಕು ಪವರ್ ವಿಂಡೋ ಬರುತ್ತೆ ಇದರಲ್ಲಿ. ಸಾರಿ, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ. ಸೆಂಟರ್ ಸ್ವಿಂಗು. ಬ್ಯಾಕ್ ಸೈಡ್ ಅಷ್ಟೇ, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಲೋ ಬಜೆಟಲ್ಲಿ ಹುಡುಕ್ತಾರೆ, ಒಂದು ಒಳ್ಳೆ ಕಾರ್ ಅಂತಲೇ ಹೇಳ್ಬೋದು.
XXL ಇದು, XX top end ಇದು.
XX top end variant. ಹಾಗೆ ಮತ್ತೊಂದು Hyundai i10 ಇದೆ. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಇದು 2000 i10 ಬಂದು 2009, ಫೋರ್ತ್ ಓನರ್ ಆಗಿದೆ ಇದು. ಆಸ್ತಾ ಇದು.
ಅಷ್ಟ ಟಾಪ್ ಎಂಡ್.
ಟಾಪ್ ಎಂಡ್ ಗಾಡಿ ಇದು.
Top end variant.
Insurance ಎಲ್ಲ ರನ್ನಿಂಗ್ ಇದೆ ಗಾಡಿಲಿ. ಬರೀ ಗಾಡಿ ಓಡಿದ 68,000 ಅಷ್ಟೇ ಓಡಿದ್ದು.
68.
8,000 ಅಷ್ಟೇ ಓಡಿದೆ ಸರ್.
68,000 ಅಷ್ಟೇ ಓಡಿರೋದು.
ಅಷ್ಟೇ ಓಡಿರೋದು ಗಾಡಿ ಇದು.
Okay sir.
ಗಾಡಿಲಿ ಏರ್ ಬ್ಯಾಗ್ ಬರ್ತದೆ, ABS ಬರ್ತದೆ. ಫುಲ್ ಟಾಪ್ ಎಂಡ್ ಗಾಡಿ ಆಸ್ತಾ ಇದು.
ABS, air bag ಸಮೇತ ಗಾಡಿ ಬರುತ್ತೆ.
ಎಲ್ಲ ಬರ್ತದೆ.
ಓಕೆ ಸರ್, ಏನು ರೇಟ್ ಹೇಳ್ತಿದ್ದಾರೆ ಸರ್ ಇದು?
ಇದು ನಾವು ಎಲ್ಲರಿಗೂ 2 ಲಕ್ಷ ಅಂತ ಹೇಳ್ತಾ ಇದೀವಿ. ಗಾಡಿ ಫುಲ್ ಟಾಪ್ ಎಂಡ್ ಗಾಡಿ, ಅಲಾಯ್ ವೀಲ್ಸ್ ಮ್ಯಾಗ್ ವೀಲ್ ಇದೆ. ಟೈರ್ ಚೆನ್ನಾಗಿದೆ ಗಾಡಿಲಿ, ಎಲ್ಲ ಇದೆ. ಈ ಗಾಡಿ ಬಂದು ನಾನು ಫೈನಲ್ ಆಗಿ 2,25,000 ಮುಗಿಸ್ತೀನಿ ಸರ್.
2,25,000ಕ್ಕೆ ಗಾಡಿನ ಕೊಡ್ತಾರೆ.
ಫುಲ್ ಆಪ್ಷನಲ್ ಗಾಡಿ.
ಆಸ್ಟಾ 2009ನೇ ಮಾಡಲು ಗಾಡಿ ನೋಡ್ತಾ ಇರ್ಬೋದು.
ವಿತ್ ಏರ್ ಬ್ಯಾಗ್ ಗೀರ್ ಬ್ಯಾಗ್ ಎಲ್ಲ ಬರ್ತದೆ ಸರ್.
ಏರ್ ಬ್ಯಾಗ್ ಇರುವಂಥ ಗಾಡಿ ಬರೀ 2.25ಕ್ಕೆ ಸಿಗುತ್ತೆ. ಆಫ್ಟರ್ ಮಾರ್ಕೆಟ್ ಹಾಕ್ಸಿರುವಂಥ ಮ್ಯಾಗ್ವಿಲ್ ಕೂಡ ಇದೆ, ನೋಡ್ತಾ ಇರ್ಬೋದು. ಹಾಗೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ ನಾಲ್ಕು ಗಾಡೀಲಿ. ಬಾಡಿ ಲೈನ್ ಅಷ್ಟೇ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ರಿಮೋಟ್ ಎಲ್ಲ ಬರೋದು, ಬರೋದೆಲ್ಲ ಗಾಡಿಗೆ ರಿಮೋಟ್ ಎಲ್ಲ ಬರ್ತದೆ. ಅದ್ರ ಇದೆ ಬೇಡ, ಅದೇ ಬಿಡಿ.
ಹಾಗೆ ಇಂಟೀರಿಯರ್ ಕೂಡ ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ, ನೋಡ್ತಾ ಇರ್ಬೋದು. ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ. 4 door power window, power steering, AC ಕೂಡ ಸಿಗುತ್ತೆ. ಹಾಗೆ ಲೆದರ್ ಸೀಟ್ಸ್ ಇದೆ ಗಾಡೀಲಿ. ತುಂಬ ಚೆನ್ನಾಗಿದೆ ಗಾಡಿ. ವೆರಿ ಲೆಸ್ ಡ್ರೈವಿಂಗ್, ಕೇವಲ 68,000 ಓಡಿರುವಂಥ ವೆಹಿಕಲ್ಲು. ಇಂಟೀರಿಯರ್ ನೋಡ್ತಾ ಇರ್ಬೋದು, ತುಂಬ ಕ್ಲಾಸ್ ಮೇಂಟೈನ್ ಆಗಿದೆ ಗಾಡಿ. ಒಂದು ಒಳ್ಳೆ ಕ್ವಾಲಿಟಿ ವೆಹಿಕಲ್ ಅಂತಲೇ ಹೇಳ್ಬೋದು. ಬ್ಯಾಕ್ ಡಿಫಾಗರ್ ಮತ್ತು ಬ್ಯಾಕ್ ವೈಫರ್ಸ್ ಕೂಡ ಬರುತ್ತೆ. ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಬರೋಲ್ಲ, ರಿವರ್ಸ್ ಕ್ಯಾಮ್ರಾ ಸಿಗಲ್ಲ ಅಷ್ಟೇ ಗಾಡೀಲಿ. ಮ್ಯಾಗ್ವಿಲ್ ಸಮೇತ ಗಾಡಿ ಸಿಗುವಂಥದ್ದು. ಹಾಗೆ ಮತ್ತೊಂದು ಗಾಡಿ ನೋಡ್ತಾ ಇರ್ಬೋದು, ಟೊಯೋಟೊ ಇಟಿಯೋಸ್ ಇದೆ ಗಾಡಿ. ಸರ್, ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಟೊಯೋಟಾ ಇಟಿಯಾಸ್ ಬಂದು 2012, ಸೆಕೆಂಡ್ ಓನರ್ ಸರ್ ಗಾಡಿ.
ಓಕೆ.
ಗಾಡಿ ಚೆನ್ನಾಗಿದೆ ಗಾಡಿ. ಇದು ಬಂದರೆ ಸರ್ ಗಾಡಿ ನಿಮಗೆ ನಾನು ಫೈನಲ್ ಆಗಿ ಯಾರು ಪಾಪ ತುಂಬ ಜನ ಬರ್ತಾರೆ ಸರ್ ನಿಂತವಿಲ್ಲಿ ಬಾಡಿಗೆ ಹೊಡೆಯೋಕೆ, ಸಂಪಾದನೆ ಮಾಡೋಕ್ಕೆ ಬೇಕು, ಹಳ್ಳಿ ಬರ್ತಾರೆ.
ಓಕೆ.
ಅವ್ರಿಗೆ ಹೇಳಿದ್ದೀನಿ, ಎಲ್ಲರಿಗೂ 3 ಲಕ್ಷ ಹೇಳ್ದೆ, ನಿಮಗೆ 3.20 ಕೊಡೋಕೆ ಹೇಳ್ತೀನಿ ಸರ್ ನಾನು.
ಓಕೆ. 3.20ಕ್ಕೆ 2012
12 ಮಾಡಲು.
ಮಾಡಲು ಡೀಸೆಲ್ ವೆಹಿಕಲ್ ನೋಡ್ತಾ ಇರ್ಬೋದು. ವೈಟ್ ಬೋರ್ಡು. ಯಾರೋ ಲೋ ಬಜೆಟಲ್ಲಿ ಇಟಿಯೋಸ್ ಹುಡುಕ್ತಾ ಇದ್ರೆ ಒಂದು ಒಳ್ಳೆ ಕ್ವಾಲಿಟಿ ವೆಹಿಕಲ್ ಅಂತಲೇ ಹೇಳ್ಬೋದು. ಹಾಗೆ ಬಾಡಿ ಲೈನ್ ನೋಡಿ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಯಾವುದೇ ಡೆಂಟಿ ಸ್ಕ್ರ್ಯಾಚ್ ಏನೂ ಇಲ್ಲ. 100% ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಆಗಿರುತ್ತೆ ಇದು. ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. AC, power steering, power windows, ಹಾಗೆ ಆಂಡ್ರಾಯ್ಡ್ ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ನೋಡ್ತಾ ಇರ್ಬೋದು ಗಾಡೀಲಿ. ಲೆದರ್ ಸೀಟ್ಸ್ ಇದೆ, ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಲೆದರ್ ಸೀಟ್ಸ್ ಹಾಕ್ಸಿದ್ದಾರೆ. ಸೀಟ್ಸ್ ಕೂಡ ತುಂಬ ಚೆನ್ನಾಗಿದೆ, ಯಾವುದೇ ವೇರ್ ಆ್ಯಂಡ್ ಟೇರ್ ಆಗಿಲ್ಲ. ಹಾಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಬ್ಯಾಕ್ ಸೈಡ್ ಅಷ್ಟೇ ತುಂಬ ನೀಟ್ಲಿ ಮೇಂಟೈನ್ ಆಗಿದೆ ಗಾಡಿ. ಒಳ್ಳೆ ಲೋ ಬಜೆಟಲ್ಲಿ ಒಳ್ಳೆ ಮೈಲೇಜ್ ವೆಹಿಕಲ್ ಅಂತೇಳಿ ಡೀಸೆಲ್ ಇಟಿಯೋಸ್ ಸಿಗ್ತಾ ಇದೆ. ಟೈರು ಕೂಡ ತೋರಿಸ್ಕೊಡ್ತಿದ್ದೀನಿ, ಅಪ್ ಟು 90%ವರೆಗೂ ಟೈರ್ ಕೂಡ ಸಿಗುತ್ತೆ ಇದರಲ್ಲಿ. ಹಾಗೆ ಮತ್ತೊಂದು Hyundai ಗಾಡಿ ಇದೆ ನೋಡ್ತೀವಿ ಸರ್. ಈ ಗಾಡಿ ಬಗ್ಗೆ ಡೀಟೇಲ್ಸ್ ತಿಳಿಸ್ಕೊಡಿ ಸರ್.
ಸರ್, ಈ ಗಾಡಿ ಇಬ್ರು ಶೋಕಿ ಗಾಡಿ ಸರ್ ಇದು. ಇದು ಗಾಡಿ ಮೈಲೇಜ್ ಬರೋದಿಲ್ಲ, ನಾನು ನಿಲ್ಸ್ಕೊಂಡಿದ್ದೀವಿ.
<laughs> ಹಾಂ.
ಇದು ಯಾಕೆ ಸೇಲ್ ಮಾಡೋಣ ಅಂತ ಇದ್ದೀನಿ ಸರ್ ಇದು.
ಓಕೆ ಸರ್.
ಯಾಕಂದ್ರೆ ಬರೋದೇ ಮೈಲೇಜ್ 4-5.
ಅಷ್ಟೇ.
ಅದಕ್ಕೆ ಬರೋದು ಸರ್ ಇದು. ಮೈಲೇಜ್ ಬರೋದಿಲ್ಲ ಗಾಡಿ ಇದು. ಅದಕ್ಕೋಸ್ಕರ ಯಾರ ಶೋಕಿಯರು ಬಂದು ತಗೊಳ್ಳಿ ನಿಲ್ಸ್ಕೊಂಡಿದ್ದೀವಿ. ಯಾರು ತಗೊಳ್ಳೋದಿಲ್ಲ ಇದು.
ಹಾಂ ಹಾಂ
ಆದ್ರೂ ಒಂದು ಶೋಕಿಯಿಂದ ನಿಲ್ಸ್ಕೊಂಡಿದ್ದೀನಿ ಗಾಡಿ ಇದು.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್, ಇದು ಗಾಡಿ ಬಂದರೆ ಒಂದು 2 ಲಕ್ಷ ಬಂದರೆ 2.10, 2.20 ಕೊಟ್ಬಿಡ್ತೀನಿ ಸರ್.
2.10, 2.20ಕ್ಕೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ವೆಹಿಕಲ್ಲು ಹುಡುಗರುಗಳಿಗೆ ನೋಡ್ತಾ ಇರ್ಬೋದು. ಒಂದು ಒಳ್ಳೆ ಲೋ ಬಜೆಟಲ್ಲಿ ಆಗುತ್ತೆ. ಮ್ಯಾಗ್ವಿಲ್ಲು ಪ್ರತಿಯೊಂದು ಗಾಡಿ ಸಿಗುತ್ತೆ. ದೊಡ್ಡ ಗಾಡಿ, ಹ್ಯಾಚ್ ಬ್ಯಾಕ್ ವೆಹಿಕಲ್ ಅಂತಲೇ ಹೇಳ್ಬೋದು.
ಸೊನಾಟ ಸರ್ ಇದು, ಸೊನಾಟ.
ಸೊನಾಟಾ, Hyundai ಸೊನಾಟಾ ಗಾಡಿ.
Hyundai ಸೊನಾಟ ಇದು.
2005.
2005 ಮಾಡಲ್ಲು. ಬಾಡಿ ಲೈನ್ ಅಷ್ಟೇ ತುಂಬ ಚೆನ್ನಾಗಿದೆ. ಯಾವುದೇ ಆಕ್ಸಿಡೆಂಟ್ ಆಗಿಲ್ಲ, accident free vehicle, dent scratch ಏನಿಲ್ಲ. ತುಂಬ ನೀಟ್ನೆಸ್ಸಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ.
ಅದೇ ಗೊತ್ತಾ? ಅದೇ ಮನೆ.